ಸ್ನೇಹಿತರೆ, ಇವತ್ತಂತೂ ತುಂಬಾ ಸೆಕೆ ಆಗ್ತಾ ಇದೆ. ನಮ್ಮ ಹುಡುಗರು ಇದಾರಲ್ಲ, ಅವರೆಲ್ಲರೂ ಕೂಡ ಅಲ್ಲಿ ಪೂಲ್ ಒಳಗಡೆ ಇದಾರೆ. ಮತ್ತೆ ನಾನಿವತ್ತು ತಗೊಳ್ತಾ ಇದ್ದೀನಿ ಸಿಕ್ಕಾಪಟ್ಟೆ ಮಜಾ. ಬನ್ನಿ ಎಲ್ರು. ಗೈಸ್, ಇಲ್ಲೇನ್ ಗೊತ್ತಾ, ಈ ಪೂಲ್ ಒಳಗಡೆ ನನ್ನ ಫ್ರೆಂಡ್ಸ್ ಎಲ್ಲ ಬಿದ್ದಿದ್ದಾರೆ. ಅವರೆಲ್ಲರೂ ಕೂಡ ತಗೊಳ್ತಿದ್ದಾರೆ ಮಜಾ, <laughs> ಎಗರ್ತಿದ್ದಾರೆ, ಕುಣಿತಿದ್ದಾರೆ. ಕೇಳ್ರ, ಇಲ್ಲಿ ಸಿಕ್ಕಾಪಟ್ಟೆ ಸೆಕೆ ಆಗ್ತಿದೆಯೇನ್ರ ನಿಮ್ಗೆ? ಏನ್ ತುಂಬಾ ಸೆಕೆ ಆಗ್ತಿದ್ಯಾ ನಿಮ್ಗೆ?
ತುಂಬಾ ಜಾಸ್ತಿ ಅನ್ಸ್ತಿದೆ.
ಇವತ್ತು ನಾನ್ ನಿಮ್ಗೆ ತಗೊಂಡ್ ಬಂದಿದ್ದೀನಿ ಒಂದು ದೊಡ್ಡ ಚಾಲೆಂಜ್, 1 ಲಕ್ಷ ರೂಪಾಯಿಂದು. ಸೆಕೆಯಿಂದ ತಪ್ಪಿಸ್ಕೊಳ್ಳಕ್ಕೆ ಬನ್ನಿ ನನ್ ಜೊತೆ, ಎಲ್ರು ಓಡ್ ಬನ್ನಿ. ಬನ್ನಿ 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 ಬನ್ನಿ, ಇಲ್ಲಿ ಬನ್ನಿ. ಇಲ್ಲಿ ನೋಡಿ ಏನಿದೆ, 4 ಪೂಲ್ಗಳು. ಮತ್ತೆ ಈ 4 ಪೂಲ್ಗಳ ಒಳಗೆ ನಾವಿವತ್ತು ಮಾಡ್ತಿದೀವಿ last to leave the pool challenge. ಅವ್ರಿಗೆ ಸಿಗುತ್ತೆ 1 ಲಕ್ಷ ರೂಪಾಯಿ. ಏನಂದ್ರೆ ನೀವು 4 ಜನ ಈ 4 ಪೂಲ್ ಒಳಗಡೆ ಹೋಗ್ತೀರಾ, ಯಾರು ಈ ಪೂಲ್ ಒಳಗಡೆ ಜಾಸ್ತಿ ಹೊತ್ತು ಇರ್ತೀರೋ ಅವ್ರು ಗೆಲ್ತಾರೆ 1 ಲಕ್ಷ ರೂಪಾಯಿ. ಹೋಗಿ ಹೋಗಿ, ನಿಮ್ ಟೈಮ್ ಶುರು ಆಗ್ತಿದೆ ಈಗಲೇ. ನಿಮ್ ನಿಮ್ ಪೂಲ್ ನೋಡ್ಕೊಂಡು. ಏ ಏನಾ ಇಷ್ಟು ಬೇಗ ಯಾವ ಚಾಲೆಂಜ್ ಶುರು ಆಗಲ್ಲ, ಇದಾಗೆ ಹೋಯ್ತು. ಪಟ ಪಟ ಅಂತ ಈ ಚಾಲೆಂಜ್ ನ ಶುರು ಮಾಡೇ ಬಿಟ್ಟಿದೀವಿ ಗಾಯ್ಸ್. ನೀವ್ ಈಗ್ಲೇ ಈ ವಿಡಿಯೋದ ಲೈಕ್ ಬಟನ್ ಒತ್ಬಿಡಿ. ಏನಾಯ್ತು?
ತುಂಬಾ ಬಿಸಿ ಆಗಿದೆ.
ನೀನೆಲ್ಲ 1 ಲಕ್ಷ ರೂಪಾಯಿ ಬೇಕು ಅಂತ ಬಂದಿದ್ದು, ನಾನಾ ಕರ್ಕೊಂಡ್ ಬಂದಿದ್ ನಿನ್ನ. ಅಣ್ಣ ನೋಡಿ, ಡಿಮ್ಯಾಂಡ್ ನೋಡಿ, ಐಸ್ ಗಡ್ಡೆನೆ ತಂದು ಹಾಕ್ಬಿಡಿ ಅವ್ರಿಗೆ.
ತುಂಬಾ ಬಿಸಿ ಆಗ್ತಿದೆ, ಅದಕ್ಕೆ ಕೇಳ್ದೆ.
ಒಂದ್ಸತಿ ಮುಳುಗಿ ಮೇಲೆ ಎದ್ದೇಳು. ಗೈಸ್, ಕೂದಲು ನೋಡಿ,
ಎಲ್ಲಿ ಏನಾಯ್ತು ನೋಡೋಣ, ಮುಖ ತೋರ್ಸು.
ಇಲ್ಲಿ ನೋಡಿ, ಮುಖ ನೋಡಿ
ಸ್ವಲ್ಪ ಕೈ ತೆಗಿ ನೋಡೋಣ.
ಹೇಗ ಅನಿಸ್ತಿದೆ ತಣ್ಣಗಿರೋ ಪೂಲಿಂದ ಬಿಸಿನೀರ್ ಪೂಲಿಗೆ ಬಂದು?
ತುಂಬಾ ಕೆಟ್ಟದಾಗೈತೆ.
ಗಾಯ್ಸ್, ಈ ಚಾಲೆಂಜ್ ಇದೆಯಲ್ಲ, ಇದು ನೋಡಕ್ ಅಷ್ಟು ಈಸಿ ಇದೆಯಲ್ಲ, ಅಷ್ಟು ಈಸಿ ಅಲ್ಲ. ನಿಮ್ಮ ಬಾಡಿಯ ಯಾವುದೇ ಪಾರ್ಟ್ ಕೆಳಗಡೆ ನೆಲನಂತೂ ಟಚ್ ಮಾಡ್ಲೇಬಾರ್ದು, ಹುಲ್ನಂತೂ ಟಚ್ ಮಾಡ್ಲೇಬಾರ್ದು. ಯಾರು ಟಚ್ ಮಾಡ್ತೀರೋ ಅವ್ರು ಈ ಚಾಲೆಂಜ್ ಇಂದ ಹೊರಗಡೆ ಹೋಗ್ಬಿಡ್ತೀರಾ, ಗೊತ್ತಾಯ್ತಾ?
ಯಾರೋ ಬಟ್ಟೆ ಬನಿಯನ್ ತಗೊಂಬಾರ ನಂದು.
ಓಹೋ, ಯಾರು ನಿಮ್ಮ ಅಪ್ಪ ಕೊಟ್ರಾ ಇಲ್ಲ ನಿಮ್ಮ ಅಮ್ಮ ಕೊಟ್ರಾ?
ಲೆಜೆಂಡ್ ಟೀ ಕುಡಿತವನೆ ಎಷ್ಟು ಬಿಸಿಲಲ್ಲೂ.
ಏ ಇರೋ ಇರೋ, ನಿನ್ಗಲ್ಲ ಕಣೋ ಈ ಟೀ.
ಏನಕ್ಕೆ ಇಷ್ಟೊಂದು ಪನಿಷ್ಮೆಂಟು?
ಇನ್ ಯಾರಿಗೋಸ್ಕರ?
ಟೀ ನನ್ಗೋಸ್ಕರ ಕಣೋ. ಹಾ, ಟೀ ಬೇರೆ ಕೊಡ್ತಾರೆ ಇವ್ರಿಗೆ. ಹಾ, ಟೀ ಬೇಕಾ? ಏ, ಅವ್ರು ಯಾರಿಗೂ ಕೊಡ್ಬೇಡಿ, ಬನ್ನಿ ಈ ಕಡೆ. ಇನ್ನೂ ಎಷ್ಟೊತ್ತಿರ್ಬೋದು ನೀರಲ್ಲಿ ನೀವು?
2 ದಿನವರೆಗೂ.
ಸುಳ್ಳು ಹೇಳ್ತವನೆ.
ನಿನಗೇನ್ ಅನ್ಸುತ್ತೆ, ಮೊದಲು ಚಾಲೆಂಜ್ ಇಂದ ಯಾರು ಹೊರಗಡೆ ಬರ್ತಾರೆ?
ರಾಹುಲ್
ಮಗನೇ, ಇವಾಗ ನಿನ್ ಕೆಲಸ ಆಗೋಯ್ತಿರು. ನಿನ್ ತಾಕತ್ ಇವಾಗ ನಾನು ತೋರಿಸ್ತೀನಿ ತಡಿಯೋ.
ಹಾ ವಿಕಾಸ್ ಅವ್ರೆ, ಹೇಗ ಅನಿಸ್ತಿದೆ?
ಸೈಗುರು, 1 ತಿಂಗಳವರೆಗೂ ಇಲ್ಲೇ ಇದ್ಬಿಡ್ತೀನಿ ನಾನು. ಇದ್ಯಾಕೋ ನಿನಗೆ ಜಾಸ್ತಿ ಆಗಿದೆ ಅನ್ಸಿಲ್ಲನಾ? ಸಿಕ್ಕರೆ ಏನ್ ಬೇಕಾದ್ರೂ ಹೇಳ್ಬಿಡ್ತೀಯಾ?
ಯಾರು ತುಂಬಾ ವೀಕ್ ಅನ್ನಿಸ್ತಿದ್ದಾರೆ ನಿಮ್ಗೆ?
ಅವನು ಬಬ್ಲು ಅನ್ಸುತ್ತೆ.
ಲೇ, ಸುಳ್ಳು ಹೇಳ್ಬೇಡ ನನ್ನ ಬಗ್ಗೆ. ಏನೇ ಇದ್ರು ನಿನ್ ಬಗ್ಗೆ ಹೇಳ್ಕೊ ಅಷ್ಟೇ. ನಿನ್ ಕೆಲಸ ನೀನ್ ನೋಡ್ಕೊಳ್ಳೋ.
ಏ, ಯಾರು ಗೆಲ್ತಾರೆ ಈ ಚಾಲೆಂಜ್?
ಇದು ನೀವು ಖುಷಿ ಪಡ್ಬೇಕಾಗಿರೋ ವಿಷಯ, ನಾನೇ ಗೆಲ್ತೀನಿ. ಎಳೆದು ಬಿಟ್ಟ ಅಂದ್ರೆ ನನ್ನ ಮಗನೇ ಎತ್ಕೊಂಡ್ಬಿಡ್ಬೇಕಂಗೆ.
ಹೇ, ನಿಮ್ಗೆ ಅನ್ಸಿದ್ದು ನೀವ್ ಹೇಳ್ತಿದ್ದೀರಲ್ಲ, ಯಾರು ತುಂಬಾ ವೀಕ್ ಹೇಳೋಣ?
ನನಗೆ ತುಂಬಾ ವೀಕ್ ಅನ್ಸೋದಂದ್ರೆ ವಿಕಾಸ್, ನೀನ್ ಗೆಲ್ಲಲ್ಲ ಅಂತ ನನಗೆ ಗೊತ್ತು. ಈ ಬಬ್ಲುದೇನಂದ್ರೆ ಬರೀ ಮಾತಷ್ಟೇನಪ್ಪ. ಅಯ್ಯ ನಾನು ಮಗನೇ, ಹೋಗ ಇಲ್ಲಿಂದ.
ಗುಂಪಿಗೆ ಯಾವುದೇ ರೂಪ ಇರಲ್ಲ. ಈಗ ನೀನ್ ನನ್ಗೊಂದ್ ನಿಜ ಹೇಳು, ನೀನೇನಾದ್ರೂ ಚಾಲೆಂಜ್ ಗೆದ್ರೆ 1 ಲಕ್ಷ ರೂಪಾಯಿ ಏನ್ ಮಾಡ್ತೀಯಾ?
ನಂಗೂ ಕನ್ಸಿದೆ, ಓದ್ ವಿಡಿಯೋಲು ಹೇಳಿದ್ದೆ ಗೋವಾಗೆ ಹೋಗ್ಬೇಕಂತ.
ದಿನ ಬರುತ್ತೆ, ಆದ್ರೆ ಅದೇ ನಂಬಿಕೆ, ನಾಳೆ ಗೆಲ್ತೀವಿ, ನಾಳೆ ಗೆಲ್ತೀವಿ, ನಾಳೆ ಗೆಲ್ತೀವಿ, ದಿನ ಸೋಲ್ತೀವಿ.
ಏನ್ ಮಾಡ್ತೀಯ 1 ಲಕ್ಷ ರೂಪಾಯಿಲಿ? ನೀನಂತೂ ಗೆಲ್ಲಲ್ಲ ಬಿಡು.
ಏನಕ್ಕೆ ಇಷ್ಟೊಂದು ಪನಿಷ್ಮೆಂಟ್? ದುಬೈಗೆ ಹೋಗ್ತೀನಿ 1 ಲಕ್ಷ ಸಿಕ್ಕರೆ. ಎಂತ ಜೋಕ್ ಹೇಳಿದ್ನಪ್ಪ ಇವನು. <laughs> ಹೇ, ನಿನ್ ವೀಸಾನೇ ಸಿಗಲ್ಲ ಅಂದ್ರೆ ನಾನು ಹೋಗಲ್ಲ, ಪ್ಲಾನ್ ಕ್ಯಾನ್ಸಲ್.
ಅಂಕಿತ್ನ ಕೇಳೋಣ. ಅಂಕಿತ್, ನೀನ್ ಹೇಳು, ಈ 4 ಜನದಲ್ಲಿ ಯಾರು ಗೆಲ್ತಾರೆ?
ನಾನೇನಂತೀನಂದ್ರೆ ರಾಹುಲ್ ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ಸುತ್ತೆ ನಂಗನ್ಸುತ್ತೆ, ಅವನೇ ಗೆಲ್ತಾನೆ.
<laughs> ನೀರಿನ ಪ್ರಾಣಿ ಅವನು.
ಹಾ,
ಬಾತ್ರೂಮಲ್ಲಿ ಜೆಟ್ ಇದೆಯಲ್ಲ, ಅದು ಎಷ್ಟು ಜೋರಂದ್ರೆ, ಹೇಗಂದ್ರೆ ಆ ವಾಟರ್ ಜೆಟ್ ವಿಡಿಯೋ ಇದೆಯಲ್ಲ, ವಸ್ತುಗಳನ್ನ ನೀರಲ್ಲಿ ಕತ್ತರಿಸ್ತಾರಲ್ಲ.
ನಿನ್ಗೆ ಅರ್ಥ ಆಯ್ತಾ? ಹಾಂ. ಏ ನಿನಗೆ ಅರ್ಥ ಆಗಿಲ್ಲ ಕಣ. <laughs> ಏನದು?
ಗೈಸ್, ಇವರೆಲ್ಲ ಪೂಲ್ ಒಳಗಡೆ ಬಂದು 2 ಗಂಟೆ ಆಗೋಗ್ಬಿಟ್ಟಿದೆ. ಮತ್ತೆ ಈಗ ನಿಮ್ಗೆಲ್ರಿಗೂ 10,000ಕ್ಕೆಲ್ಲ ಅವಕಾಶ.
ಸರಿ ಕೊಡು, ಕೊಡು.
ನನಗೆ ಈ ಚಾಲೆಂಜ್ ಇದೆಯಲ್ಲ, ಇದಕ್ಕೆ ನೀವು ಇಷ್ಟನ್ ಮಾತ್ರ ಮಾಡ್ಬೇಕು. ನೀವು ನಿಮ್ಮ ಉಸಿರು ಹಿಡಿಬೇಕು. ಯಾರು ಜಾಸ್ತಿ ಹೊತ್ತು ನೀರಲ್ಲಿ ಉಸಿರನ್ನ ಹಿಡಿದಿಟ್ಕೊಳ್ತಾರೋ ಅವರು 10,000 ರೂಪಾಯಿ ಗೆಲ್ತಾರೆ. ಗೊತ್ತಾಯ್ತಾ ಗಾಯ್ಸ್? ಸ್ಟಾರ್ಟ್ ಮಾಡೋಣ. 3 2 1 ಗೋ.
ಏ ಇರು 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 ಇರು,
ಗೈಸ್, ಮೋಹಿತ್ಗೆ ಲೇಟ್ ಆಯ್ತು, 2 ಸೆಕೆಂಡ್ ಕಟ್ ಮಾಡೋಣ. ಗೈಸ್, ಈಗ 4 ಜನ ನೀರಲ್ಲಿ ಬಿದ್ದಿದ್ದಾರೆ. ನೋಡಿ ನೋಡಿ ನೋಡಿ, ಇಲ್ಲಿ ನೋಡಿ ಹೆಂಗ್ ಬಿದ್ದಿದ್ದಾರೆ. ವಿಕಾಸ್ ನೋಡಿ ನೀಲಿ ಶರ್ಟ್ ಅಲ್ಲಿ. ಮತ್ತೆ ಮೋಹಿತ್ ಬಂದ್ಬಿಟ್ಟ, ಎಲ್ರಿಗಿಂತ ಲೇಟ್ ಆಗಿ ಹೋದ, ಎಲ್ರಿಗಿಂತ ಬೇಗ ಎದ್ದ. 3 ಜನ ಇನ್ನೂ ಒಳಗೆ ಇದಾರೆ. ನೋಡೋಣ ಗೈಸ್, 10,000 ಯಾರು ಗೆಲ್ತಾರೋ. ಓ ಮೈ ಗಾಡ್, ಅಯ್ಯೋ ಎಷ್ಟೊತ್ತಾಗೈತಿ ಇವ್ರಿಗೆ. ವಿಕಾಸ್ ಎದ್ಬಿಟ್ಟ, ವಿರಾಲ್ ಕೂಡ ಎದ್ಬಿಟ್ಟ, ಮತ್ತೆ ಬಬ್ಲುಗೆ ಎದ್ಬಿಟ್ಟ. ಏ ಬಬ್ಲು, ಮುಳುಗಿಲ್ಗೆ ಹೋಗ್ಬಿಟ್ಟೇನೆ, ಎದ್ದಳ. ಅಯ್ಯೋ ಇಷ್ಟೊತ್ತಾಯ್ತು, ಹೇಳಲೇ ಇಲ್ಲ. ಇವನು ಅವ್ರಿಗಿಂತ ಡಬಲ್ ಟೈಮ್ ಇದ್ದಾನೆ. ಬಾ ಬಾ.
ನಾನು ಗೆದ್ದೆ.
ಅರೆ ನೀನ್ 10,000 ಗೆದ್ಬಿಟ್ಯಾ?
ಏ
ಮತ್ತೆ ಗಾಯ್ಸ್, ಬಬ್ಲು ಕಷ್ಟಪಟ್ಟಿರೋದಕ್ಕೆ ಬಬ್ಲು ಸಿಗ್ತಾ ಇದೆ 10,000 ರೂಪಾಯಿ. ಗಾಯ್ಸ್ ಬನ್ನಿ, ನಿನ್ಗೇನೋ ಒಂದ್ ತೋರಿಸ್ತೀನಿ ನೋಡಿ. ವಿಕಾಸ್ ಕೈ ಹೇಗಾಗ್ಬಿಟ್ಟಿದೆ, ಅಯ್ಯೋ ಪಾಪ, ಹೇ ಗೆರೆ ಗೆರೆ ಬಂದ್ಬಿಟ್ಟಿದೆ, ಅಯ್ಯೋ ಏನಾಗ್ಬಿಟ್ಟಿದೆ. ಗೈಸ್, ಎಲ್ರ ಕೈಲೂ ನೋಡಿ ಏನೋ ಒಂಥರ ಪ್ಯಾಟರ್ನ್ಗಳು ಬಂದ್ಬಿಟ್ಟಿದಾವೆ.
ಏ
ಗೈಸ್, ಈ ತರ ಯಾಕಾಗುತ್ತೆ ನಿಮ್ಗೇನಾದ್ರೂ ಗೊತ್ತಿದ್ರೆ ಕೆಳಗಡೆ ಕಮೆಂಟ್ ಅಲ್ಲಿ ಹೇಳಿ. ನೀರಲ್ಲಿ ಸ್ವಲ್ಪ ಹೊತ್ತು ಈ ತರ ಇದ್ಬಿಟ್ರೆ ಬೆರಳುಗಳೆಲ್ಲ ಈ ತರ ಆಗ್ಬಿಡುತ್ತಲ್ಲ. ಅಯ್ಯೋ ಇವನ್ ಪಾದ ನೋಡಿ ಹೇಗಾಗ್ಬಿಟ್ಟಿದೆ. ಹೇಗ್ ಅನ್ನಿಸ್ತಿದೆ ಅಂದ್ರೆ 100 ವರ್ಷದ ಮುದ್ಕನ್ ಕಾಲು ಹೇಗಿರುತ್ತೋ ಹಾಗಾಗ್ಬಿಟ್ಟಿದೆ.
ಗೈಸ್, 4 ಗಂಟೆ ಹೊತ್ತಾಯ್ತು ನಾವು ನೀರಲ್ಲಿದ್ದು. ಇವಾಗ ಬಿಸಿಲು ಕೂಡ ಕಮ್ಮಿ ಆಗಿದೆ. ಬಿಸಿಲಲ್ಲಿ ನಮಗೆ ಸ್ವಲ್ಪ ನೆಮ್ಮದಿ ಸಿಗ್ತಿದೆ.
ಸುಸ್ತಾಗ್ಬಿಟ್ಟಿದ್ದೀನಿ.
ಆದರೆ ಗೆದ್ದೆ ಗೆಲ್ತೀನಿ, ಈಚೆ ಬರೋಕೆ ನಂಗೆ ಇಷ್ಟ ಇಲ್ಲ. ನನಗೆ ಬೇರೆ ಟಾಯ್ಲೆಟ್ ಬರ್ತಿದೆ, ನಾನು ಇವಾಗ ಮಾಡೋಕ್ಕೂ ಆಗ್ತಾ ಇಲ್ಲ.
ಯಾಕೆ?
ಯಾಕೆ, ಏನಾಯ್ತು? ಯಾಕಂದ್ರೆ ನಾನು ಇಲ್ಲೇ ಇರಬೇಕು. <laughs> ಗೈಸ್, ಟೈಮ್ ಬೇರೆ ಆಗ್ತಿದೆ, ನನಗೂ ತುಂಬ ಸುಸ್ತಾಗ್ತಿದೆ.
ಗೈಸ್, ಇವಾಗ ಆಗುತ್ತೆ ಬಾಲ್ಸ್ ಔಟ್ ಚಾಲೆಂಜ್. ಇಲ್ಲಿದೆ ಬೇಕಾದಷ್ಟು ಬಾಲ್ಸ್. ನಾವಿವರೆಲ್ಲರ ಪೂಲಲ್ಲಿ ಹಾಕ್ತಿವಿ ಬಾಲ್ಸ್ ಈಕ್ವಲ್ ಕ್ವಾಂಟಿಟಿಯಲ್ಲಿ, ಈಕ್ವಲ್ ನಂಬರ್ಸ್ ಅಲ್ಲಿ. ನೀವೆಲ್ಲರೂ ನಿಮ್ ಪೂಲಲ್ಲಿರೋ ಬಾಲ್ಸ್ ನ ಬೇರೆಯವ್ರ ಪೂಲ್ಗೆ ಹಾಕ್ಬೇಕಾಗುತ್ತೆ. ಒಂದ್ ನಿಮಿಷದೊಳಗೆ ಯಾರ ಪೂಲಲ್ಲಿ ಕಡಿಮೆ ಬಾಲ್ ಉಳ್ಕೊಳ್ಳುತ್ತೋ ಮತ್ತೆ ಅವ್ರು ಗೆಲ್ತಾರೆ ಈ ಚಾಲೆಂಜ್ ನ. ಗೆದ್ದವ್ರಿಗೆ ಸಿಗುತ್ತೆ 10,000 ಹೆಚ್ಚಿಗೆ. ಒಂದೊಂದೇ ಹಾಕ್ತೀನಿ, ಒಂದು ಒಂದು. ನಿಮ್ ನಿಮ್ ಬಾಲ್ ನ ನೀರಲ್ಲಿ ಬಿಟ್ಬಿಡಿ, ಹರಡಿಸ್ಕೊಳ್ಳಿ.
<laughs>
ನಡೀರಿ, ಚಾಲೆಂಜ್ ಸ್ಟಾರ್ಟ್ ಮಾಡೋಣ. 3 2 1 ಗೋ. ಒಬ್ಬೊಬ್ರು ಎಲ್ಲೆಲ್ಲ ಹಾಕ್ತಿದಾರೆ ಗಾಯ್ಸ್, ಯಾರೆಲ್ಲ ಹಾಕ್ತಾ ಇದಾರೆ, ಒಬ್ಬೊಬ್ರು ಒಬ್ಬೊಬ್ರು ಮೇಲೆ ಹಾಕ್ತಿದಾರೆ ಗಾಯ್ಸ್. <laughs> ಮಸ್ತ್ ಮಸ್ತ್ ಚಾಲೆಂಜ್ ನಡೀತಿದೆ ಇಲ್ಲಿ ನೋಡಿ. <laughs> ನೋಡಿ ನೋಡಿ, ಎಲ್ರಿಗಿಂತ ಇವಂದೇ ಕಡಿಮೆ ಇರೋದು, ಖಾಲಿನೇ ಮಾಡ್ಬಿಟ್ಟ. ಅಯ್ಯೋ ಇಲ್ಲಿ ನೋಡಿ, ಇವ್ನು ಖಾಲಿನೇ ಮಾಡ್ಬಿಟ್ಟಿದ್ದಾನೆ. ಟೈಮ್ ಇದೆ ಕಣ್ರ, ಟೈಮ್ ಇನ್ನೂ ಆಗಿಲ್ಲ. ಬಬ್ಲು ಕೆಳಗಡೆ ಬಿಸಾಕಿದ್ರೆ ನಿನ್ಗೆ ನಷ್ಟ ಕಣೋ.
ಇಲ್ಲ ಹಾಕೋ, ಇಲ್ಲ ಹಾಕೋ, ನೋಡು ನಾನೆಲ್ಲ ಎಸಿತಿದ್ದೀನಂತ.
ಏ ಹಾ ಹಂಗೆ.
ಅಲ್ಲಿ ನೋಡಿ ಎಷ್ಟು ಬಾಲ್ಸ್ ಇದೆ ಅಂತ.
<laughs> ಅಯ್ಯೋ ಬಬ್ಲು ಎಲ್ಲ ಖಾಲಿ ಮಾಡ್ಬಿಟ್ಟಿದ್ದಾಗ ಎಲ್ಲ ಮತ್ತೆ ಬಂದ್ಬಿಡ್ತು. ವಿಕಾಸ್ ಎಲ್ಲ ಖಾಲಿ ಮಾಡಿದ್ದ, ಮತ್ತೆ ನೋಡಿ ಎಲ್ಲ ವಾಪಸ್ ಬಂದ್ಬಿಟ್ಟಿದ್ದೆ. ಗೊತ್ತಾ, ಬಾಲ್ ವಾಪಸ್ ಬರುತ್ತೆ, ಖಾಲಿ ಆಗೋದೇ ಇಲ್ಲ. Time up, time up, time up, time up. ಓಯ್ ವಾಪಸ್ ಕೊಡ ball, ball red colour, red colour.
ಇವ್ ನೋಡು, ಅವನು ಹಾಕಿದ ಬಾಲು.
ಗಾಯ್ಸ್, ನಿಮಗೆ ಗೊತ್ತಾ ಇಲ್ಲಿ ಎಷ್ಟೊಂದು ಟ್ವಿಸ್ಟ್ ಇದೆ ಅಂತ? ವಿಕಾಸ್ ಪೂಲ್ ಇದೆಯಲ್ಲ, ಅದು ಪೂರ್ತಿ ಖಾಲಿ ಆಗ್ಬಿಟ್ಟಿತ್ತು. ಅದಾದ್ಮೇಲೆ ಮತ್ತೆ ತುಂಬ್ಕೊಂಡ್ಬಿಡ್ತು. ಗಾಯ್ಸ್, ಎಣ್ಸೋಣ ಇವಾಗ. ರಾಹುಲ್ ಎಷ್ಟು ಬಾಲ್ಸ್ ಇದೆ ಅಂತ ಎಣ್ಸೋ. 2 4 6 8 10. ರಾಹುಲ್ ಹತ್ರ 12 ಬಾಲ್ಗಳಿದಾವೆ. ಮೋಹಿತ್ ಹತ್ರ 2 4 6 8 10, 10 ಬಾಲ್ಸ್ ಇದಾವೆ ಮೋಹಿತ್ ಹತ್ರ. ಹಾಗಾದ್ರೆ ಎಲ್ಲರಿಗಿಂತ ಮೋಹಿತ್ ಮುಂದೆ ಇದ್ದಾನೆ. ವಿಕಾಸ್ ಹತ್ರ 1 2 3 3 ಬಾಲ್ ಇದಾವೆ. ಈಗ ಬಬ್ಲು ಹತ್ರ 1 2 3 4.
ಹೇ, ಅವ್ನ್ ಚಡ್ಡಿ ಒಳಗಡೆ ಬಚ್ಚಿಕೊಂಡವನೆ. ಏ ಕ್ಯಾಮ್ರಾ ಆಫ್ ಮಾಡಿ, ಕ್ಯಾಮ್ರಾ ಆಫ್ ಮಾಡಿ.
ಇರು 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 ನೋಡೋಣ.
ಅಲ್ಲಿ ನೋಡಿ.
ಯಾಕೆ?
ಏ
ಅಯ್ಯೋ ನಿನ್ನ ಇವಾಗ ತೆಗಿ ಬಾಲ್ ಆಚೆ ನಿಂದು. ಗಾಯ್ಸ್, ಬಬ್ಲು ಚಡ್ಡಿ ಒಳಗಡೆ ತುಂಬಾ ಬಾಲ್ಸ್ಗಳನ್ನ ಬಚ್ಚಿಟ್ಕೊಂಡಿದ್ದಾನೆ. ಇವ್ನು ಹೇಳ್ತಿದ್ದಾನೆ ಕ್ಯಾಮ್ರಾ ಆಫ್ ಮಾಡೋ, ಅವ್ನಿಗೆ ಹೋಗಿ ಬೈತೀನಿ ಅಂತ. ಗೈಸ್, ಈ ಚಾಲೆಂಜ್ ತುಂಬಾ ಮಸ್ತ್ ಮಜವಾಗಿತ್ತು. ಈ ವಿಡಿಯೋ ಲೈಕ್ ಮಾಡಿ. ತೆಗಿ, ಇನ್ನು ಎಷ್ಟು ಬಾಲ್ ಇದೆ ನೋಡೋಣ.
ಬರೀ ಇಷ್ಟೇ ಇರೋದು.
ಬಬ್ಲು 2 2 4 4 2 6 2 4 6 8 9 ಬಾಲ್ ಇದೆ ಬಬ್ಲು ಹತ್ರ. ಅದಕ್ಕೆ ಈ ಚಾಲೆಂಜ್ ನ ವಿನ್ನರ್ ವಿಕಾಸ್. ಇವಾಗ ವಿಕಾಸ್ ಗೆದ್ದ 10,000 ರೂಪಾಯಿ. ಅರೆ ವಾಪಸ್ ನೀನ್ ನನ್ನನ್ನೇ ಸಿಕ್ಕಾಕ್ಸ್ತೀಯ. ಸರಿ, ಲಾಸ್ಟ್ ಅಲ್ಲಿ ಕೊಡ್ತೀವಿ ನಿನ್ಗೆ. ಈ ಪೂಲ್ ಎಲ್ಲಿ ಅಂತ ಎತ್ಕೊಂಡು ಹೋಗೋಣ.
ಇವಾಗೆ ಕೊಡಿ.
ಏ ನೀನೇನು?
ಗೈಸ್, ಇನ್ ಸ್ವಲ್ಪ ಹೊತ್ನಲ್ಲೇ ಕತ್ಲಾಗತ್ತಾರ ಇದೆ. ಕತ್ಲಾಗುತ್ತೆ, ಕತ್ಲಾದ್ಮೇಲೆ ರಾತ್ರಿ ಆಗುತ್ತೆ, ರಾತ್ರಿ ಆದ್ಮೇಲೆ ಇನ್ನೂ ಚೆನ್ನಾಗಿರುತ್ತೆ ಚಾಲೆಂಜು.
ಅವನೊಬ್ನಿಗೆ ಹೊಟ್ಟೆ ಹಸಿತಿರೋದು, ನಮಗೂ ಹಸಿತಿದೆ.
ಏನಾರು ಸಿಕ್ಕಾಬಟ್ಟೆ ಮಾಡ್ಬಿಟ್ಟೆ, ನಂಗೆ ಹೊಟ್ಟೆ ಹಸಿತಿದೆ. ಸರಿ ಸರಿ, ಈಗ ಒಂದು ಡೀಲ್ ಮಾಡ್ಕೊಳ್ಳೋಣ. ನಿಂಗೆ ಊಟ ಕೊಡ್ತೀವಿ, ಪ್ರೈಸ್ನ ನಂಗೆ ಕೊಟ್ಬಿಡು.
ಬಾಲ್ ಇಲ್ಲಿ ಹಾಕಿಲ್ಲ, ಈ ಕಡೆ ಹಾಕು.
ಗೈಸ್, ನಮ್ಮ ಹುಡುಗರೆಲ್ಲ ಹುಷಾರಾಗ್ಬಿಟ್ಟಿದ್ದಾರೆ.
ಸರಿ
ಸರಿ, ಬೇಕಾದ್ರೆ ನಾನು ಉಪವಾಸ ಇರ್ತೀನಿ.
ಬಾರಿ ಬುದ್ಧಿವಂತನಾ ನೀನು, ಬುದ್ಧಿವಂತನಾ? ಹಾಗಾದ್ರೆ ಸರಿ. ಗೈಸ್, ಇವನ್ ಪೂಲಲ್ಲಿ ಕಾಯಿನ್ಸ್ ಬಿದ್ದಿದೆ. ಎಲ್ರು ಅದ್ರಲ್ಲಿರೋ ಕಾಯಿನ್ಸ್ ನ ಎತ್ತಬೇಕು. ಯಾರು ಹೆಚ್ಚು ಕಾಯಿನ್ಸ್ ಎತ್ತಾರಲ್ಲ ಅವ್ರು ಗೆಲ್ತಗ್ಗೆ. ಸರಿನಾ? ಅರ್ಥ ಆಯ್ತಾ?
ಮತ್ತೆ ಗೈಸ್, ಈ ಚಾಲೆಂಜ್ ನಲ್ಲಿ ಟ್ವಿಸ್ಟ್ ಏನಂದ್ರೆ ಯಾರು ಈ ಚಾಲೆಂಜ್ ನಲ್ಲಿ ಕಡಿಮೆ ಕಾಯಿನ್ಸ್ ತಗೊಂತಾರೋ ಅವರು ಈ ಚಾಲೆಂಜ್ ಇಂದ ಎಲಿಮಿನೇಟ್ ಆಗ್ತಾರೆ. ಮತ್ತೆ ಪರ್ಮನೆಂಟ್ ಆಗಿ ಅವ್ರಿಗೆ 1 ಲಕ್ಷ
ಏನು?
ಏನ?
ಸಿಗಲ್ಲ. ಗೈಸ್, ಸಂಜೆ ಆಯ್ತು, ಯಾರು ಇನ್ನೂ ಎದ್ದೇ ಇಲ್ಲ. ರಾತ್ರಿ ಆಗಕ್ ಬಂತು, ಯಾರಾದ್ರೂ ಎದ್ದೇಳಬೇಕಲ್ಲ. ಚಾಲೆಂಜ್ ಕೇಳಿಸ್ಕೊಳ್ಳಿ ಮತ್ತೊಮ್ಮೆ. ಈ ಪೂಲ್ಸ್ ಒಳಗಡೆ ತುಂಬಾ ಕಾಯಿನ್ಸ್ ಇದಾವೆ. 4 ಪೂಲ್ಸ್ ಗಳಲ್ಲಿ ಯಾರು ತುಂಬಾ ಕಾಯಿನ್ಸ್ ನ ಆಚೆ ತೆಗಿತಾರೋ ಅವರು ಗೆದ್ಬಿಡ್ತಾರೆ ಈ ಚಾಲೆಂಜ್ ನ.
ಸರಿ.
ಯಾರು ಕಡಿಮೆ ಕಾಯಿನ್ ಹುಡುಕ್ತಾರೋ ಅವರು ಈ ಚಾಲೆಂಜ್ ಇಂದ ಆಚೆ ಹೋಗ್ತಾರೆ. ಇದು ಫಸ್ಟ್ ಎಲಿಮಿನೇಷನ್ ರೌಂಡ್. ಈಗ ನಿಮ್ ಟೈಮ್ ಏನಂದ್ರೆ ಅದಿರುತ್ತೆ 30 ಸೆಕೆಂಡ್. ಓಕೆ, ಇವಾಗ ನಿಮ್ ಟೈಮ್ ಸ್ಟಾರ್ಟ್ ಆಗುತ್ತೆ ಈಗ.
ಯೋ ಯೋ
ಗಾಯ್ಸ್, ಇವಾಗ ಎಲ್ಲರೂ ನೀರಲ್ಲಿ ಮುಳುಗಿದ್ದಾರೆ ಮತ್ತು ಒಬ್ರು ಈ ಚಾಲೆಂಜಿಂದ ಆದಷ್ಟು ಬೇಗ ಆಚೆಗೆ ಹೋಗ್ತಾರೆ. ಬೇಗ ನೋಡೋಣ ಗೈಸ್, ಇವಾಗ ಯಾರು ಆಚೆ ಹೋಗ್ತಾರೆ ಅಂತ. ಬಬ್ಲು ಎಷ್ಟು ಹುಡುಕ್ತೆ ನೀನು?
5.
ಬಬ್ಲು 5 ಕಾಯಿನ ಹುಡುಕ್ತಾ. ವಿಕಾಸ್ ಇದಾರಲ್ಲ, ವಿಕಾಸ್ ಎಷ್ಟು ಹುಡುಕಿದ್ರಿ ನೀವು ಕಾಯಿನ?
ಲಾಸ್ಟಲ್ಲಿ ಎಣಿಸ್ತೀನಿ.
ಲಾಸ್ಟಲ್ಲಿ ಎಣಿಸ್ತಾನಂತ ಅವನು. ಮೋಹಿತ್ ಅವ್ರು ಹುಡುಕ್ತಾ ಇದ್ದಾರೆ, ಮತ್ತೆ ರಾಹುಲ್ ಅವ್ರು ಹುಡ್ಕೋ ಪ್ರಯತ್ನ ಮಾಡ್ತಿದ್ದಾರೆ. ಗಾಯ್ಸ್ ನೋಡಿ ಯಾವ ತರ ಹುಡುಕ್ತಿದ್ದಾನೆ ಇವನು. <laughs> ಗಾಯ್ಸ್ ಮುಳುಗಿ ಮುಳುಗಿ ಹುಡುಕ್ತಿದ್ದಾರೆ, ಮೇಲಿಂದ ನೋಡ್ತಿದ್ದಾರೆ, ಕೆಳಗಡೆಯಿಂದ ತಗೊಂತಾ ಇದ್ದಾರೆ. ಅರೆ ಏನೋ ಮಾಡ್ತಿದ್ದ ಬಾಯಿಂದ, ಕಾಯಿ ನುಂಗುಟ ಗಾಯ್ಸ್ ಅವ್ನು ನೋಡಿ. ಅಯ್ಯೋ ಕಾಯಿ ನುಂಗ್ಬಿಟ್ನಲ್ಲ ಅವನು. Time up, time up. ನೀರಿಂದ ಎದ್ದೇಳಿ ಎದ್ದೇಳಿ ಎದ್ದೇಳಿ, ಎದ್ದೇಳ್ಬೇಕೆಲ್ರು, ಎದ್ದೇಳಿ ಎದ್ದೇಳಿ ಎದ್ದೇಳಿ. ಗಾಯ್ಸ್ ಇವಾಗ ಇವ್ರು 4 ಜನರಲ್ಲಿ ಈಗ ಒಬ್ರು ಅದೃಷ್ಟ ಅವ್ರ ಕೈಗಳ ಮುಷ್ಟಿಗಳಲ್ಲಿದೆ. ನೋಡೋಣ ಯಾರ ಕೈಲಿ ಎಷ್ಟು ಕಾಯಿನ್ಸ್ ಇದೆ ಅಂತ. ಮೋಹಿತಿಂದ ಶುರು ಮಾಡೋಣ. ಮೋಹಿತ್ ಕೈ ತೋರ್ಸು. ಗಾಯ್ಸ್ ಇದು ಮೋಹಿತ್ನ ಕಾಯಿನ್ಸ್. ಅಂಕಿತ್ ಇವಂದ ಎಣ್ಸು. ಏಯ್ ನೀನೇ ಎಣ್ಸ್ಕೋಗ.
ಕೊಡಿಲಿ.
ಇದು ಬಾಯಿಂದ ತೆಗ್ದಿದ್ದ ಈ ಕಾಯಿನ?
ಬಾಯಿಂದ ತೆಗ್ದಿದ್ದಲ್ಲ, ಇದು ಕೈಯಲ್ಲೇ ಇತ್ತು.
ಹಾ ಹೌದು ಹೌದು.
ಇಲ್ಲಿ ನೋಡು, 5 ಇದೆ ಇಲ್ಲಿ.
ಗಾಯ್ಸ್ ವಿಕಾಸ್ ಇದಾನಲ್ಲ, ವಿಕಾಸ್ ಕಾಯಿನ್ಸ್ನೆಲ್ಲ ಅಂಕಿತ್ ಎಣಿಸ್ತಾ ಇದ್ದಾನೆ.
1 2 3
19, 20, 25, 26, 27, 28, ಮತ್ತೆ 28 6 34 ಆಯ್ತು.
6.
ತಗೊಳ್ಳೋ ನೀನ್ ಇಟ್ಕೋ. ಗಾಯ್ಸ್ ಇವಾಗವರೆಗೂ ವಿಕಾಸ್ ಫಸ್ಟ್ ಪ್ಲೇಸ್ ಅಲ್ಲಿ ಇದ್ದಾನೆ, ಮೋಹಿತ್ ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದಾನೆ. ಅರೆ 19 19 ಕಾಯಿನ್ ಇದಾವೆ, ನಾನು ಅದನ್ನ ಎತ್ಕೊಂಡಿದ್ದೀನಿ.
ಅಯ್ಯೋ ಅಲ್ಲೊಂದ್ಬಿತ್ತು.
ಬಬ್ಲು ಡೇ ಮತ್ತೆ ರಾಹುಲ್ ಎಷ್ಟು ತಗೊಂಡಿದ್ದ?
24 24.
24 ಗಾಯ್ಸ್. ಅದಕ್ಕೆ ಗಾಯ್ಸ್ ಇವ್ನು ಉಳ್ಕೊಂಡ್ಬಿಟ್ಟ. ಮತ್ತೆ ಬಬ್ಲು ಇದಾನಲ್ಲ, ಅವನು ಈ ಚಾಲೆಂಜ್ ಇಂದ ಆಗ್ತಾನೆ ಎಲಿಮಿನೇಟ್.
Oh my god! ಏ ಬಬ್ಲು, ನೀ ಯಾಕೋ ಬಂದೆ? ನಾನು ಹೇಳಿರ್ಲಿಲ್ವಾ ನಿಂಗೆ ಆಗಲ್ಲ ಅಂತ?
ಗಾಯ್ಸ್ 10,000 ತಗೊಂಡು ಬಬ್ಲು ಹೋಗ್ತಾನೆ ಪೂಲಿಂದ ಹೊರಗಡೆ. ಬಬ್ಲು ಹೊರಗಡೆ ಬಂದಿದ್ದಾಯ್ತು.
ಹೋಗಾಚೆ ಹೋಗು.
ಇವಾಗ ಅವನ್ ಕಾಯಿನ್ಸ್ ಅವನೇ ಎತ್ಕೊಂಡ್ ಬರ್ಬೇಕು. ಎಲ್ಲ ತಗೊಂಡ್ಮೇಲೆ ಹೊರಗ್ ಬರ್ತಾನೆ. ನೋಡಿ ಎಲ್ಲ ಸರಿಯಾಗಿ ತೆಗಿ, ಇದನ್ನೇ ಎತ್ಕೊಂಡ್ ಬಾ.
ಅವರಿಗೂ ಏತಕ್ ಹೇಳೋಣ, ಅಲ್ಲಿಟ್ಟು ಏನ್ ಮಾಡೋದು?
ಏ ಎಲ್ರು ನಿಮ್ ನಿಮ್ ಕಾಯಿನ್ಸ್ ಎಲ್ಲ ಎತ್ಬಿಡಿ. ಹಾ ಈಗ ಬಬ್ಲುನ ಕಳ್ಸೋಣ ಆಚೆಗೆ, ಬಾ ಹೊರಗೆ. ಗೌರವದಿಂದ ಬಬ್ಲು ಬರ್ತಾನೆ ಪೂಲಿಂದ ಹೊರಗೆ. ಬಬ್ಲುಗೋಸ್ಕರ ಯಾರು ಚಪ್ಪಾಳೆ ಹೊಡೆಯಲ್ಲ ಗಾಯ್ಸ್.
ಇಷ್ಟು ಟೈಮು ನೀನ್ ನೋಡೋದಕ್ಕೆ ತಗೊಂಡ, ಮತ್ತೇನ್ ನೋಡ್ತೀಯಾ?
<laughs> ಇವ್ರನ್ನೆಲ್ಲ ನೋಡ್ತಾ ಇದ್ದ.
ತಗೋ, ಇದನ್ ತಗೋ.
ಈಗ ನೀವು 3 ಜನ ತುಂಬಾ ಕಷ್ಟಪಟ್ಟಿರೋದಕ್ಕೆ ಊಟ ಕೂಡ ಕೊಡ್ತಾ ಇದ್ದೀವಿ. ಅವಾಗಿಂದ ಊಟ ಊಟ ಅಂತಿದ್ರು.
ಈ ಪ್ಯಾಕ್ ಜೊತೆ ಇದು ಫ್ರೀ ಇದೆ, ಆದ್ರೆ ನಂಗೇನಕ್ ಕೊಡಲ್ಲ?
ಕಂಪನಿ ಯಾರ್ದಿದು?
ಫ್ರೀ ಇದೆ ಕೊಡಿ.
ಕೊಡೋದಿಲ್ಲ.
ಸರಿ, ಇನ್ನೇನ್ ಮಾಡೋದು? ಈಗ ಬಂದ್ಯಾ ಲೈನ್ಗೆ?
ಈಗ ಸಮಯ ರಾತ್ರಿ 10. ಮತ್ತೆ ಇವರು 3 ಜನ ಪೂಲಲ್ಲಿ ಇದ್ದು ಇದ್ದು ತುಂಬಾ ಸಮಯ ಆಗೋಗಿದೆ. ಮತ್ತೆ ಯಾರು ಹೋಗ್ತಾರೋ?
ಅಲ್ಲಿ ನೋಡಿ ಹೆಂಗ್ ಬೀಳ್ತಿದ್ದಾನೆ
ಇವ್ರಿಗೆಲ್ಲ ಏನೋ ತೊಂದರೆ ಆಗ್ತಿದ್ಯೇನೋ, ಬಂದ್ಬಿಟ್ರ ಆಚೆ. ಯಾರು ಬರ್ತಿಲ್ವಲ್ಲ, ಬಂದ್ರ ಆಚೆ. ಇವರಂತೂ ನಡ್ಗೋ ಮನುಷ್ಯರು. ನಮ್ ಕಡೆ ನಡ್ಗೋದು ಅಂದ್ರೆ ಗಡಗಡ ಗಡ ಅನ್ನೋದು, ತಿಳಿತಾ?
ಗುರು. ನಾನು ಎಲ್ಲಿಗ್ ಬೇಕಾದ್ರೆ ಯಾವಾಗ ಬೇಕಾದ್ರೆ ಹೋಗ್ಬೋದು, ಯಾರ ಹತ್ರ ಬೇಕಾದ್ರು.
ಹೋಗ್ತೀಯ ನೀನು? ಏಯ್ ಬಂದ ಬಂದ, ಬಿದ್ದ ಬಿದ್ದ. ಏ ಅಂಕಿತ್, ಏಯ್ <laughs> ಗಾಯ್ಸ್ ಈ ಅಂಕಿತ್ ಹೇಳ್ತಿದ್ದಾನೆ ನಾನು ಯಾರ ಹತ್ರ ಬೇಕಾದ್ರೂ ಹೋಗ್ತೀನಿ ಅಂತ.
ಏನದು?
ಏ ಅಲ್ಲಿ ನೋಡ ಅಲ್ಲೋದ. <laughs> ಏ ಅಲ್ಗೂ ಹೋಗು, ಅವನು ಹೇಗಿದ್ದಾನೆ ಅಂತ ವಿಚಾರಿಸ್ಕೊಬರಕ್ ಹೋಗು ಹೋಗು.
ಏ ಇಲ್ಬಾ ಇಲ್ಬಾ. ರಾಹುಲ್ ಬಂದ್ಬಿಟ್ಟೆ.
ಇಲ್ಲಿ ಸರಿಯಾಗಿ ಆಗ್ತಿದೆ ಕೆಲಸ. ಇಲ್ಲಿ ನೋಡಿ, ಈ ಪೂಲಲ್ಲಿ ಪೂರ್ತಿ ಅಲೆಗಳು ಬರ್ತಿವೆ. ಇಲ್ಲಿ ನೋಡಿ. ಮತ್ತೆ ನನಗೆ ಒಂದ್ ವಿಷಯ ಅರ್ಥನೇ ಆಗ್ತಿಲ್ಲ, ಎಲ್ಲ ಚಾಲೆಂಜಲ್ಲೂ ಸುಸು ಸುಸು ಅಂತಿರ್ತಾರೆ. ಈ ಚಾಲೆಂಜಲ್ಲಿ ಒಬ್ರು ಕೂಡ ಒಂದ್ಸರಿನೂ ಹೇಳಲಿಲ್ಲ ಸುಸುಗ್ ಹೋಗ್ಬೇಕು ಅಂತ. ಅದ್ರಲ್ಲೂ ಏನ್ ಗೊತ್ತಾ, 9 ಗಂಟೆ ಕಳೆದೋಗ್ಬಿಟ್ಟಿದಾವೆ.
ಅರ್ಥ ಆಯ್ತಾ? ಅರ್ಥ ಆಯ್ತಾ?
ಅಯ್ಯೋ, ಅಂಕಿತ್ ಹೋದ ದೊಡ್ಡ ಪೂಲ್ಗೆ. ಅಯ್ಯೋ, ಇಲ್ಲಾರು ಜಂಪ್ ಮಾಡಿದ್ದಾರೆ. ಓ, ಏನೋ ಅಂಕಿತ್ ಬಿದ್ದಿದ್ದಾನೆ ಇದ್ರಲ್ಲಿ. ಅಲ್ಲೋಡಿ, ಅವನು ಸ್ವಿಮ್ಮರ್ ಆಗ್ತಿದ್ದಾನೆ. ಇಂಥ ಪೂಲ್ ಇರುತ್ತಲ್ಲ, ಇಲ್ಲೆಲ್ಲ ಕ್ಲೋರಿನ್ ಹಾಕ್ತಾರೆ, ಅದು ಒಳ್ಳೆ ನೀರು ಗೊತ್ತಾ. ಈ ಕ್ಲೋರಿನ್ ಪೂಲ್ಗಳಿದೆಯಲ್ಲ, ಅದರಲ್ಲಿ 0.1% ಬರೀ ಯೂರಿನೇ ಇರುತ್ತೆ. ಅಲ್ಲಿ ನೋಡಿ ಹೆಂಗ್ ಓಡ್ತಿದ್ದಾನೆ. ಇವಾಗ ಅವ್ರ ಹತ್ರ ಹೋಗ್ತಾನ.
ಸುಮಾರು ಹೊತ್ತಿಂದ ಇದ್ದೀನಿ, ಇರೋಕ್ಕಾಗ್ತಾನೆ ಇಲ್ಲ.
ತುಂಬಾ ಹೊತ್ತಿಂದ ಮುಖನ ಒಳಗಡೆ ಇಟ್ಕೊಂಡಿದ್ದೆ, ಈಗ ಈ ತರ ಕೂತಿದ್ದೀನಿ.
ಇದರಲ್ಲಿ ಯಾರು ಕೂಡ ಹೇಳ್ತಾನೆ ಇಲ್ಲ.
ಇಲ್ಲಿ ಇವ್ರ ಮೇಲೆ ದಯ ತೋರಿಸಿ ಇವ್ರಿಗೆ ನಾವು ಕೊಡ್ತಿದ್ದೀವಿ ಊಟ. ಈಗ ಊಟ ಅನ್ನೋದಿದೆಯಲ್ಲ, ಅದನ್ನ ದೇವ್ರ ಹಣೆಯಲ್ಲಿ ಬರ್ದಿರ್ತಾನೆ. ನೋಡೋಣ ಇದು ಯಾರಿಗೆ ಸಿಗುತ್ತೆ. ಪೂಲಲ್ಲೇ ಊಟ ಮಾಡ್ತಾರೆ, ಅದಕ್ಕೆ ಇವಾಗ ನಿನಗೆ ಸಿಗುತ್ತೆ ಪೂಲ್ ಒಳಗಡೆನೆ ಥಾಲಿ.
ಇದನ್ನೊಂದು ಕೆಲಸ ಮಾಡ್ತೀನಿ, ಇದನ್ನ ನೆಲದಲ್ಲಿಟ್ಟು ಆಮೇಲೆ ತಿನ್ಬೋದಾ?
ಹಾ ಹಾ, ಎಲಿಮಿನೇಟ್ ಆಗ್ತೀಯ, ಪರವಾಗಿಲ್ಲ ಬಿಡು. ಅಯ್ಯೋಯ್ಯೋ, ಇವನ್ ಕೈ ಏನಾಯ್ತೋ ಏನಾಯ್ತೋ. ಅಯ್ಯೋಯ್ಯೋ, ಅವ್ನು ಬಂದ್ಬಿಟ್ಟ ಊಟ ತಗೊಂಡು ಆಚೆ. ಅಯ್ಯೋ ದೇವ್ರೆ, ರಾಹುಲ್ ಹೊರಗಡೆ ಬಂದ್ಬಿಟ್ಟ. ಈಗ ನೋಡಿ ರಾಹುಲ್ ಎಲಿಮಿನೇಟ್ ಆದ. ಈಗ ಈ 1 ಲಕ್ಷ ಚಾಲೆಂಜ್ ಉಳ್ಕೊಂಡಿರೋದು ಬರೀ ಈ ಇಬ್ರು ನಡುವೆ ಮಾತ್ರ, ವಿಕಾಸ್ ಮತ್ತೆ ಮೋಹಿತ್. ಮತ್ತೆ ಈ ಇಬ್ರು ಇದಾರಲ್ಲ, ಇವರಿಬ್ರು ಊಟ ಮಾಡೋದು ಹೇಗೆ ಅಂತ ತಯಾರಿಲಿದ್ದಾರೆ. ಈಗ ಇಬ್ರೇ ಉಳ್ಕೊಂಡಿದ್ದಾರೆ. ಈಗ ಈ ಇಬ್ರಲ್ಲಿ ಯಾರಾದ್ರೂ ಒಬ್ರು ಓಡೋದ್ರೆ ನಾನಂತೂ ಆರಾಮಾಗಿ ನಿದ್ದೆ ಮಾಡ್ತೀನಿ. ಅಯ್ಯೋ, ಇವ್ರುಗಳಿಗೆ ಶೂಟ್ ಮಾಡಿಸಿ ಮಾಡಿಸಿ ನನಗಂತೂ ಸಾಕಾಗೋಯ್ತು. ಮತ್ತೆ ಎಲ್ರಿಗೂ ಒಂದೇ ತರ ಊಟ.
ನಂಗಂತೂ ಗೊತ್ತಿಲ್ಲಪ್ಪ ಯಾರಾದರೂ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಕುತ್ಕೊಂಡು ಊಟ ಮಾಡಿದಾರಾ ಇಲ್ವಾ ಅಂತ.
ಸ್ವಿಮ್ಮಿಂಗ್ ಪೂಲಲ್ಲಿ ನಿಂತ್ಕೊಂಡು ಊಟ ಮಾಡೋ ಮಜಾನೇ ಬೇರೆ.
ಆಹಾ, ಅಣ್ಣ ತಮ್ಮಂದ್ರೆ ಊಟ ಎಲ್ಲ ಮಾಡಿ ಸೆಟ್ ಆಗಿಬಿಟ್ಟಿದ್ದೀನಿ. ಈಗ ನಂಗೆ ಸ್ವಲ್ಪ ರೆಸ್ಟ್ ಬೇಕು. ನಂಗೆ ಮಲ್ಗಕ್ಕೆ ಏನಾದರೂ ವ್ಯವಸ್ಥೆ ಮಾಡ್ರಪ್ಪ.
ಗಾಯ್ಸ್, ನಮಗೂ ಕೂಡ ಇವಾಗ ಬರ್ತಾ ಇದೆ ಸಿಕ್ಕಾಪಟ್ಟೆ ನಿದ್ದೆ. ಈಗಾಗಿದೆ ರಾತ್ರಿ 2:30. ಈಗಂತೂ ನನ್ನ ಕೈಲಿ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗ್ತಿಲ್ಲ. ಈಗ ಇವ್ರಿಗೆ ಇಷ್ಟ ರಾತ್ರಿಲಿ ಇನ್ಯಾರು ನೋಡ್ಕೊಳಕ್ಕಾಗುತ್ತೆ? ಅದಕ್ಕೆ ನಾವೀಗ ಇವ್ರಿಗೆ ಟೇಬಲ್ ಕೊಡ್ತಾ ಇದೀವಿ. ಅದರಿಂದ ತುಂಬಾ ಏನು ಡಿಫ್ರೆನ್ಸ್ ಆಗಲ್ಲ. ಇವರು ರಾತ್ರಿ ಹೊತ್ತು ಎದ್ದು ಓಡಾಗಲ್ಲ ಅಲ್ವಾ? ಹೇಗಿದ್ರು ನಮ್ ಕ್ಯಾಮ್ರಾಸ್ಗಳು ಇವ್ರು ನೋಡ್ತಾನೆ ಇರ್ತವೆ. ಹೇ, ಇದನ್ನ ಇಟ್ಕೊಳ್ಳೋ. ಈಗ ಇದು ಏನಕ್ಕೆ ಅಂದ್ರೆ ನಿಮ್ ರಾತ್ರಿ ಸ್ವಲ್ಪ ಕಳೀಲಿ ಅಂತ. ನನಗಂತೂ ಒಂದ್ ಶೋರ್ ಇದೆ, ಏನಂದ್ರೆ ಇವ್ರಿಗೇನಾದ್ರೂ ಇದು ಸಿಕ್ಲಿಲ್ಲ ಅಂತಂದ್ರೆ ಇವ್ರು ಪೂರ್ತಿ ರಾತ್ರಿ ಕಳಿಯೋಕ್ ಆಗೋದಿಲ್ಲ. ಇವ್ರು ಕಳಿಲಿಲ್ಲ ಅಂತಂದ್ರೆ ನಾವು ಹೀಗೆ ಕೂತಿರ್ಬೇಕು, ನಮ್ ಕಣ್ಗಳನ್ನ ಬಿಟ್ಕೊಂಡು. ಬಿಟ್ಟಿದ್ ಬಿಟ್ಟಂಗೆ 12 ಗಂಟೆ ಆಗೋಯ್ತು, 13-14 ಗಂಟೆ ಆಗೋಯ್ತು. ಈಗಂತೂ ನಾನು ನನ್ನ ಕ್ಯಾಮ್ರಾ ಸೆಟ್ ಮಾಡ್ತೀನಿ, ಆಮೇಲೆ ನಾನು ಹೋಗ್ತೀನಿ ಮಲ್ಗೋಕೆ. ಬೆಳಗ್ಗೆ ಅವ್ರ ಕತೆ ಏನಾಗಿರುತ್ತೆ ನೋಡೋಣ, ಯಾಕೆಂದ್ರೆ ನಾನು ಕೂಡ ಸರಿಯಾಗಿ ನಿದ್ದೆ ಹೋಗ್ಬೇಕು ಗಾಯ್ಸ್.
ಗೈಸ್, ಇವರು ಟೇಬಲ್ ಅಂತೂ ಕೊಟ್ಟರು, ಆದರೆ ಇನ್ನೂ ಸಮಸ್ಯೆ ಏನಂತಂದರೆ ಇನ್ನೂ ನೀರಲ್ಲೇ ಇದ್ದೀನಿ. ನನ್ನ ಅರ್ಧ ಬಾಡಿ ನೀರೊಳಗಡೆನೇ ಇದೆ. ಆದರೆ ಹೌದು, ಮುಂಚೆಗಿಂತ ಪರವಾಗಿಲ್ಲ. ನಾನು ಬೆಳಿಗ್ಗೆ ತನಕ ಇರ್ತೀನಿ ಅಂತ ಅನ್ಸುತ್ತೆ. ನೋಡೋಣ ಏನಾಗುತ್ತೆ.
Good morning guys. ಇವರಿಬ್ರು ರಾತ್ರಿ ಎದ್ದೇ ಬಿಡ್ತಾರೆ ಅಂತ ಅನ್ಕೊಂಡಿದ್ದೆ. ಇವ್ರಿಗೆ ಟೇಬಲ್ ಕೊಟ್ಟಿದ್ದಕ್ಕೆ ರಾತ್ರಿ ಹೇಗೋ ನಿದ್ದೆ ಮಾಡಿದ್ದಾರೆ. ಈಗ ಮತ್ತೆ ಒಳಗಡೆನೆ ಸೇರಿದ್ದಾರೆ. ಆದ್ರೆ ಇವ್ರಿಗೋಸ್ಕರ ನಾನ್ ತಂದಿದ್ದೀನಿ ಒಂದು ಸೂಪರ್ ಆದ ಉಡುಗೊರೆ. ಇದೇ ಹಾಕಾಕ್ ಇದ್ರೊಳಗಡೆ ಹಾಕು, ಹಾಕ್ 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 ಇದ್ರೊಳಗಡೆ ಹಾಕ್ ಹಾಕ್ ಹಾಕು. ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ, ನಿಮ್ಗೇನು ಉಪಯೋಗಕ್ಕಿಲ್ಲ ಬಿಡು, ನಿಮಗೆ ಸ್ವಲ್ಪ ಮಜಾ ಸಿಗ್ಲಿ ಅಂತ.
ಅಯ್ಯೋ ಅಯ್ಯೋ, ಇದೇನಾಗ್ತಿದ್ಯಾ? ನಿನ್ ಪೂಲಲ್ಲಿ ಇನ್ನೊಂದಷ್ಟು ಮಜಾ ಕ್ರಿಯೇಟ್ ಮಾಡ್ತಿದ್ದೀನಿ ಅಷ್ಟೇ.
ಕಲರ್ ಮಿಕ್ಸ್ ಆಗ್ತಿದೆ, ಏನಾಗಲ್ಲ ತಾನೆ?
ಇದೇನಂದ್ರೆ ವಿಷ.
ಏ ಏನ್ ನೀನ್ ಏನೇನೋ ಆಗ್ತಿದ್ಯಲ್ಲ.
ಅಯ್ಯೋ, ಇವ್ರಿಗಂತೂ ಮಜಾ ಜಾಸ್ತಿ ಆಗೋಯ್ತು. ಇನ್ನೊಂದು ಉಡುಗೊರೆ ನಿಮ್ಗೋಸ್ಕರ ಇಲ್ಲಿದೆ, ಶಾಂಪೂ.
ಮತ್ತೇನು?
ಈಗೇನ್ ಗೊತ್ತಾ, ಇವ್ರು ಹೊರಗೆ ಬರಬಾರ್ದು, ಅಷ್ಟು ಟಾರ್ಚರ್ ಕೊಡ್ತೀವಿ, ಟಾರ್ಚರು. ನೊರೆ ಬರೋ ಥರ ಇದನ್ನೆಲ್ಲ ಪೂರ್ತಿ ಮಿಕ್ಸ್ ಮಾಡೋಣ ಗಾಯ್ಸ್. ಇದನ್ನೆಲ್ಲ ಪೂರ್ತಿ ಸಾಂಬಾರ್ ಮಾಡೋಣ. ಇದ್ರೊಳಗೆ ಹಾಕೋಣ ನಾವು ಸಾಸ್. <laughs> ಇದ್ರೊಳಗಡೆ ಪೂರ್ತಿ ಖಾರ ಹಾಕಿ. ಗಾಯ್ಸ್, ಮೋಹಿತ್ ಆಚೆ ಬಂದ, ಆಚೆ ಬಂದ, ಮೋಹಿತ್ ಆಚೆ ಬಂದ. <laughs> ಗಾಯ್ಸ್ ಮುಗೀತು, ಟಾಟಾ. ಏ ಮೋಹಿತ್, ಏನಾಯ್ತು ನಿನ್ಗೆ, ಯಾಕೋ ಆಚೆ ಬಂದೆ?
ಏ ಏನದು ಸಾಸೆಲ್ಲ ಯಾರು ಹಾಕ್ತಾರೆ ಇದಕ್ಕೆ?
ಇದ್ರೊಳಗಡೆ ನಾವು ಸಾಂಬಾರ್ ಮಾಡ್ತಾ ಇದೀವಿ ಗಾಯ್ಸ್.
ಸಾಂಬಾರ್ ಮಾಡು, ನಮ್ಮನ್ಯಾಕೆ ಸಾಂಬಾರ್ ಮಾಡ್ತೀಯಾ?
ಇದಾದ್ಮೇಲೆ ನಮ್ಮ ಚಾಲೆಂಜು, ಒಂದ್ ನಿಮಿಷ ಇಡ್ಕೊ ಇಡ್ಕೊ ಇಡ್ಕೊ. ಇಲ್ಲಿಗೆ ಈ ಚಾಲೆಂಜ್ ಮುಕ್ತಾಯ ಆಗುತ್ತೆ. ಈ ಚಾಲೆಂಜ್ ನ ವಿನ್ನರ್ ಯಾರು ಗೊತ್ತಾ? ವಿಕಾಸ್.
ಈಗ ಆಚೆ ಬರ್ಬೋದಲ್ಲ ನಾನು?
ಎಲ್ಲ ವಸ್ತುಗಳು. ಅರೆ ಇವನನ್ನು ಹೊರಗೆ ಬಂದ್ಬಿಟ್ಟ, ಓಡಿಸಿ
ನೀವೇ
ಆಚೆ ತೆಗೀರಿ, ಆಚೆ ತೆಗೀರಿ.
ಅವನ್ನ.
ಹೇಳಿದ್ರಲ್ಲ.
ಏ ಇಲ್ಲ ಕಣ, ಗೆದ್ಬಿಟ್ಟ. ಮತ್ತೆ ಗಾಯ್ಸ್, ನಮ್ಮ ಹತ್ರ ಇದ್ದ 1 ಲಕ್ಷ ರೂಪಾಯಿ ಇದೆಯಲ್ಲ, ಅದ್ ಸಿಗುತ್ತೆ ಇಲ್ಲಿ ನಮ್ಮ ವಿಕಾಸ್ಗೆ. ಅಯ್ಯೋ ದೇವ್ರೆ,
ಛೇ, ಜಸ್ಟ್ ಮಿಸ್.
ಅಯ್ಯೋ ಇವರು ಏನ್ ಮಾಡಿದ್ರಪ್ಪ, ಎಷ್ಟೊತ್ತು ಇವರು ಪೂಲಲ್ಲೇ ಇದ್ರು. ಅಯ್ಯೋ ಏನ್ ಅನ್ಕೊಳ್ಳೋದು ಈಗ.
ಏ, ನಾನು ಸ್ನಾನ ಮಾಡ್ಕೊಂಡ್ ಬರ್ತೀನಿ.
20 ಗಂಟೆಗಳು ಅವನೊಂದು ದುಡ್ಡು ತಗೊಂಡು ಹೊರಟ. ಗಾಯ್ಸ್, ನಾನು ಅನ್ಕೊಳ್ತೀನಿ ಇದರಲ್ಲಿ ನಿಮ್ಗೆ ಸಿಕ್ಕಾಪಟ್ಟೆ ಮಜಾ ಸಿಕ್ಕಿದೆ ಅಂತ. ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋ ಕೆಳಗಿರೋ ಅಂತ ಲೈಕ್ ಬಟನ್ ಒತ್ತಿ. ಈಗ ಮೋಹಿತ್ನ ಹೊರಗಡೆ ಕರ್ಸೋದ್ರಲ್ಲಿ ಸಕ್ಸಸ್ಫುಲ್ ಆಗಿದ್ದೀವಿ. ಆ ರೀತಿ ಏನು ಇರ್ಲಿಲ್ಲ, ಇದೊಂದು ರಿಸ್ಕ್ ಆಗೇ ಇತ್ತು. ಸಾಸೆಲ್ಲ ಕಣ್ಣಿಗೋಗೋ ತರ ಇತ್ತು. ಆದ್ರೂ ಅವನು ಹೇಗೋ ಹೊರಗಡೆ ಬಂದ, ಬದುಕೊಂಡ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮಜಾ ಬಂದಿರ್ಬೇಕು ಪಕ್ಕ. ಇಷ್ಟು ಕಷ್ಟ ಪಡ್ತೀವಿ, ಎಲ್ರೂ ಕಷ್ಟ ಪಡ್ತಾರೆ, ನಾವು ಮಾಡ್ತೀವಿ. ಈ ವಿಡಿಯೋಗೆ ನೀವು ಲೈಕ್ ಬಟನ್ ಒತ್ಬೇಕು, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಸಿಗುತ್ತೆ ಒಳ್ಳೆ ಮಜಾ ಬರುವಂತ ವಿಡಿಯೋಗಳು. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್. ನಿನ್ಗೇನ್ ಸಿಗುತ್ತೆ? 10,000 ಗೆದ್ದಿದೆ, ಅದು ಸಿಗ್ತಾ ಇಲ್ವಲ್ಲ ಈಗ.